ಸತ್ವ ಸತ್ವ ಮಹಾಸುಸೂಕ್ಷ್ಮವು ಸತ್ವ ಸತ್ವಾತ್ಮಕ ಕಳೇವರ ಸತ್ಯಲೋಕಾಧಿಪನೆನಿಪಗತ್ಯಲ್ಪವೆರಡು ಗುಣ. ಮುಕ್ತಿ ಭೋಗ್ಯವಿದಲ್ಲ ಜಾಂಡೋತ್ಪತ್ತಿ ಕಾರಣವಲ್ಲ ಹರಿಪ್ರೀತ್ಯರ್ಥವಾಗಿ ಜಗದ ವ್ಯಾಪಾರಗಳ ಮಾಡುವನು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ ನಲವತ್ತೊಂದು. ಸತ್ಯ ಸತ್ಯ ಮಹಾಸುಸೂಕ್ಷ್ಮವು ಸತ್ಯ ಸತ್ಯಾತ್ಮಕ ಕಳೇವರ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ಬ್ರಹ್ಮದೇವರ ಸ್ಥೂಲ ಶರೀರದ ವಿಚಾರವನ್ನು ತಿಳಿಸ್ತಾರೆ. ಚತುರ್ಮುಖ ಬ್ರಹ್ಮದೇವರು ಶ್ರೀ ವಾಯುದೇವರು ಕ್ಷರಕೂಟಸ್ಥರಾದ ಜೀವಕೋಟಿಯಲ್ಲಿ ಅತ್ಯಂತ ಶ್ರೇಷ್ಠರು. ಇದರಿಂದ ಜೀವೋತ್ತಮರು ಎನಿಸಿದ್ದಾರೆ. ಕ್ಷರವರ್ಗಕ್ಕೆ ಸೇರಿದ ಚೇತನ ರಾಶಿಯಲ್ಲಿ ಮೂರು ಪ್ರಕಾರ: ಸಾತ್ವಿಕರು, ರಾಜಸರು ಮತ್ತು ತಾಮಸರು. ಮುಕ್ತಿಯೋಗ್ಯ ಜೀವರೆಲ್ಲರೂ ಸಾತ್ವಿಕ ವರ್ಗಕ್ಕೆ ಸೇರಿದವರು. ನಿತ್ಯ ಸಂಸಾರಿಗಳು ಮಿಶ್ರಜೀವರು. ತಮೋಯೋಗ್ಯರಾದ ಜೀವರೆಲ್ಲರೂ ತಾಮಸ ವರ್ಗಕ್ಕೆ ಸೇರಿದವರು, ರಾಜಸರು. ಈ ಪ್ರಭೇದವು ಸ್ವರೂಪಾತ್ಮಕವಾಗಿದೆ. ಜೀವರ ಸ್ವರೂಪ ದೇಹವು ಅನಾದಿ ನಿತ್ಯ ಮತ್ತು ಅಪ್ರಾಕೃತ, ಭಗವಂತನಿಂದ ಸ್ಪಷ್ಟವಾದುದಲ್ಲ. ಇದರಿಂದ ಜೀವರ ತ್ರೈವಿಧ್ಯವು ನಿತ್ಯ ಮತ್ತು ಅನಾದಿ, ಎಂದೆಂದಿಗೂ ವ್ಯತ್ಯಾಸವಾಗುವುದಿಲ್ಲ. ಸತ್ವಗುಣವನ್ನು ಶೋಧಿಸಿದಾಗ ಶುದ್ಧ ಸತ್ವಗುಣವು ಪ್ರಾಪ್ತವಾಗುವುದು. ಇಂತಹ ಶುದ್ಧ ಸತ್ವಗುಣದಲ್ಲಿ ಅತ್ಯಂತ ಸೂಕ್ಷ್ಮವಾದ ಸತ್ವಾಂಶವು ಸತ್ವ ಸತ್ವಾತ್ಮಕವೆನಿಸುವುದು. ಶ್ರೀ ಬ್ರಹ್ಮದೇವರ ಸ್ವರೂಪ ಶರೀರವು ಇಂತಹ ಶುದ್ಧ ಸತ್ವ ಸತ್ವಾತ್ಮಕ ಸೂಕ್ಷ್ಮ ಸತ್ವದಿಂದ ಉಂಟಾಗಿದೆ. ಇದು ಅನಾದಿ ನಿತ್ಯವು. ಅದರಂತೆ ಸ್ವರೂಪ ದೇಹಕ್ಕೆ ಆವರಣ ರೂಪದಲ್ಲಿರುವ ಲಿಂಗದೇಹವು ಪ್ರಕೃತ್ಯಾತ್ಮಕವಾದದ್ದು. ಸ್ವರೂಪ ದೇಹವು ಪ್ರಾಕೃತ ತ್ರಿಗುಣಗಳಿಂದ ಮುಕ್ತವಾಗಿ ಹದಿನಾರು ಕಳೆಗಳಿಂದ ಕೂಡಿದೆ. ಇದೇ ಅನಾದಿ ಕರ್ಮ ಬೀಜದ ಆಗರವು. ಬ್ರಹ್ಮವಾಯುಗಳು ಜೀವಕೋಟಿಗೆ ಸೇರಿದ ಚೇತನರು. ಇದರಿಂದ ಲಿಂಗದೇಹಯುಕ್ತರಾಗಿದ್ದಾರೆ. ಅಸೃಜ್ಯ ರಾಶಿಯಲ್ಲಿ ಈ ಲಿಂಗದೇಹವು ಸ್ವರೂಪ ದೇಹಕ್ಕೆ ಸಂಪರ್ಕ ಹೊಂದಿರದೆ ಸಾವಕಾಶವಾಗಿರುವುದು. ಶ್ರೀ ಪರಮಾತ್ಮ ತನ್ನ ಇಚ್ಛಾಶಕ್ತಿ ಎಂಬ ಬಂಧಕ ಶಕ್ತಿಯಿಂದ ಲಿಂಗದೇಹದ ಸಂಪರ್ಕವನ್ನು ಸ್ವರೂಪ ದೇಹಕ್ಕೆ ಹೊಂದಿಸುವನು. ಈ ಕ್ರಿಯೆಗೆ ಲಿಂಗೋಪದಾನ ಅಥವಾ ಲಿಂಗೋಪಚಯ ಎನ್ನುವರು.
ಇಚ್ಛಾರೂಪವಾದ ಬಂಧಕ ಶಕ್ತಿಯಿಂದ ಸಾವಕಾಶವಾಗಿರುವ ಲಿಂಗದೇಹವು ನಿರವಕಾಶವಾಗುವುದು. ಇದರಿಂದ ಪ್ರಾಕೃತ ತ್ರಿಗುಣಗಳ ದೆಸೆಯಿಂದ ಜೀವನು ಸೃಜ್ಯಾವಸ್ಥೆಗೆ ಬರುವನು. ಸ್ವರೂಪ ದೇಹಕ್ಕೆ ಭಗವಂತನು ಮಾಡುವ ಲಿಂಗೋಪದಾನ ಕ್ರಿಯೆಯೇ ಜೀವರ ಸೃಷ್ಟಿ. ಬ್ರಹ್ಮದೇವರ ಲಿಂಗ ಶರೀರವು ಸತ್ವ ಪ್ರಚುರಮಯವಾಗಿದೆ. ಸಾತ್ವಿಕ ಗುಣದಿಂದೊಂದಿಗೆ ಮಿಳಿತವಾಗಿರುವ ರಜೋಗುಣದ ಅಂಶ ಮತ್ತು ತಮೋಗುಣದ ಅಂಶ ಅತ್ಯಲ್ಪ. ಇದರಿಂದ ಕರ್ಮಬಂಧನ ರೂಪವಾದ ಲಿಂಗದೇಹದ ಸಂಪರ್ಕ ಬ್ರಹ್ಮವಾಯುಗಳಿಗೆ ಇಲ್ಲ. ಲಿಂಗದೇಹವು ಔಪಚಾರಿಕವಾಗಿ ದಗ್ಧ ಪಟದಂತೆ ಸುಟ್ಟ ಬಟ್ಟೆಯೋಪಾದಿಯಲ್ಲಿ ಇದೆ. ಅದರ ಪರಿಣಾಮ ಅವರ ಶರೀರದ ಮೇಲೆ ಏನೇನೂ ಇಲ್ಲ. ಬ್ರಹ್ಮವಾಯುಗಳ ಸ್ಥೂಲ ಶರೀರವು ಮಹಾತತ್ವಾತ್ಮಕವಾಗಿದ್ದು ಮಹತ್ತತ್ವವು ಅವ್ಯಕ್ತ ತತ್ವದಿಂದ ಜನ್ಯವಾಗಿದೆ. ಮಹತ್ತತ್ವದ ರಚನಾಕ್ರಮದಲ್ಲಿ ಸತ್ವ ಪ್ರಾಚುರ್ಯವೇ ಅತ್ಯಧಿಕವಾಗಿದೆ. ಇದರಿಂದಲೂ ಬ್ರಹ್ಮವಾಯುಗಳ ದೇಹವು ಸತ್ವ ಪ್ರಚುರಮಯವಾಗಿದೆ. ಇದರಿಂದ ಅನಾದ್ಯನಂತ ಕಾಲದಿಂದಲೂ ಅವರಿಗೆ ಜ್ಞಾನ ತಿರೋಧಾನ ಇಲ್ಲ. ಆ ಸದಾ ಅತಿರೋಹಿತ ವಿಮಲ ವಿಜ್ಞಾನಿಗಳು ಅವರು. ಪರಶುಕ್ಲತ್ರಯ ವರ್ಗಕ್ಕೆ ಸೇರಿದವರು. ಶ್ರೀಹರಿಯಲ್ಲಿ ಬ್ರಹ್ಮವಾಯುಗಳಿಗಿರತಕ್ಕ ಭಕ್ತಿಯು ನಿರತಿಶಯವಾದದ್ದು. ಅವರ ಭಕ್ತಿ ಸ್ವರೂಪವು ಸಹಜ ರೀತಿಯಲ್ಲಿ ಇದೆ. ಅವರು ಮಾಡುವ ವ್ಯಾಪಾರಗಳೆಲ್ಲವೂ ಕೇವಲ ಭಗವಂತನ ಪ್ರೀತ್ಯರ್ಥವಾಗಿಯೇ ಹೊರತು ಕಾಮ್ಯರೂಪವಾದ ಕರ್ಮಗಳಲ್ಲ. ಇದರಿಂದ ಸದಾ ಜಾತಾಪರೋಕ್ಷಿಗಳಾದ ಅವರಿಗೆ ಮುಕ್ತಿಯ ಸುಖವು ಸ್ವಾಭಾವಿಕವಾಗಿಯೇ ಸಿದ್ಧಿಸುವುದು. ಸಾಧನಾ ರೂಪವಾದ ವ್ಯಾಪಾರದ ಅಗತ್ಯವಿಲ್ಲ. ಇದರಿಂದ ಅವರು ಭಗವತ್ ಕಾರ್ಯ ಸಾಧಕರು ಎಂದು ಖ್ಯಾತರಾಗಿದ್ದಾರೆಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.